ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ತಿಂಗಳ ಮೇಷರಾಶಿಯ ಭವಿಷ್ಯವನ್ನು ಈ ಒಂದು ವಿಡಿಯೋದಲ್ಲಿ ಅವಲೋಕಿಸೋಣ. ಮೇಷರಾಶಿಗೆ ಜೂನ್ ತಿಂಗಳು ಸಕಲ ಸಿದ್ಧಿಯನ್ನು, ಅಭಿವೃದ್ಧಿಯನ್ನು, ಹಾಗೆ ಅನೇಕ ರೀತಿಯ ಸತ್ಫಲವನ್ನು ಕೊಡುವಂಥ ಒಂದು ತಿಂಗಳಾಗಿರುತ್ತೆ. ಈ ಜೂನ್ ತಿಂಗಳಲ್ಲಿ ನಿಮಗೆ ಪಂಚಗ್ರಹಗಳು ವಿಶೇಷವಾದ ಅನುಗ್ರಹವನ್ನು ಮಾಡ್ತಾ ಇರ್ತವೆ. ನವಗ್ರಹಗಳು ಒಂದು ನಮಗೆಲ್ಲರಿಗೂ ಗೊತ್ತಿದೆ. ಪ್ರಧಾನವಾದ 9 ಗ್ರಹಗಳನ್ನು ನಮ್ಮ ಭಾರತೀಯ ಜ್ಯೋತಿಷ್ಶಾಸ್ತ್ರದಲ್ಲಿ ನಾವು ಅನುಸರಣೆ ಮಾಡ್ತೇವೆ. ಅಂಥದ್ರಲ್ಲಿ ಆ ನವಗ್ರಹಗಳಲ್ಲಿ ವಿಶೇಷವಾಗಿ ನಮಗೆ ಪಂಚಗ್ರಹಗಳು ನಿರಂತರವಾಗಿ ಒಂದು ಉತ್ತಮವಾದ ಫಲವನ್ನು ಕೊಡ್ತಾ ಇರುವಂಥ ಅನುಭವ, ಜೊತೆಗೆ ಗುರುಬಲದ ವಿಶೇಷವಾದ ಪ್ರಯೋಜನ, ಶನಿ ಮಹಾರಾಜರು ಪೂರಕವಾಗಿರುವಂಥದ್ದು, ಶುಕ್ರನು ನಿಮಗೆ ವಿಶೇಷವಾದ ಫಲವನ್ನು ಕೊಡ್ತಾ ಇರುವಂಥದ್ದು. ಅಲ್ಲದೆ ರಾಹು ಕೇತುಗಳ ವಿಚಾರ ಬಂದಾಗ ಅಲ್ಲಿ ಕೇತು ಗ್ರಹವು ಸಹ ನಿಮಗೆ ಲಾಭದಾಯಕವಾಗಿ ಪೂರಕವಾಗಿರುವಂಥದ್ದು. ಹಾಗೆಯೇ ಈ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ 15ರಿಂದ ನಿಮಗೆ ವಿಶೇಷವಾಗಿ ಸೂರ್ಯನ ಪರಿವರ್ತನೆ, ಸೂರ್ಯನ ಮಿಥುನ ರಾಶಿ ಪ್ರವೇಶ ಆಗ್ತಿದ್ದಂತೆ ಜೂನ್ 15ರಿಂದ ನಿಮಗೆ ವಿಶೇಷವಾಗಿ ಆ ಸೂರ್ಯನ ಅನುಗ್ರಹ ಸಹ ಸಿಕ್ಕಿ ಆವಾಗ ವಿಶೇಷವಾದ ಲಾಭ ಆದಾಯಗಳು ಇನ್ನಷ್ಟು ಒಂದು ಬಲವು ನಿಮಗೆ ಬರಲಿದೆ. ಅಲ್ಲದೆ ಬುಧ ಗ್ರಹದ ಪರಿವರ್ತನೆ ಶೀಘ್ರವಾಗಿ ಆಗುತ್ತೆ. ಅದರಲ್ಲೂ ನಿಮಗೆ ಈ ತಿಂಗಳಲ್ಲಿ ಜೂನ್ 13ರವರೆಗೆ ಬುಧ ಅನುಗ್ರಹ ಸಹ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಕೆಲವೊಮ್ಮೆ 6 ಗ್ರಹಗಳು, ಕೆಲವೊಮ್ಮೆ 5 ಗ್ರಹಗಳು ಸಹ ನಿಮಗೆ ವಿಶೇಷವಾದ ಶುಭಫಲವನ್ನು ಕೊಡ್ತವೆ. ಅದರ ಜೊತೆಗೆ ಚಂದ್ರನ ಒಂದು ವಿಶೇಷವಾದ ಅನುಗ್ರಹ ಅದು ಎಲ್ಲ ರಾಶಿಗೂ ಒಂದಲ್ಲ ಒಂದನೇ ದಿನ ಇದ್ದೇ ಇರುತ್ತೆ. ಮಧ್ಯೆ ಮಧ್ಯೆ ಚಂದ್ರನು ಶೀಘ್ರವಾಗಿ ಅದನ್ನು ತನ್ನ ರಾಶಿ ನಕ್ಷತ್ರವನ್ನು ರಾಶಿಯನ್ನು ಬದಲಿಸ್ತಾ ಇರ್ತಾನೆ. ಹಾಗಾಗಿ ಚಂದ್ರನ ಒಂದು ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ 15 ದಿನಗಳಲ್ಲಿ ಸಹ ಸಿಗಲಿದೆ. ಹಾಗಾಗಿ ವಿಶೇಷವಾಗಿ 5 ಅಥವಾ 6 ಗ್ರಹಗಳ ಒಂದು ವಿಶೇಷವಾದ ಅನುಗ್ರಹ ಸಿಗುವಂಥ ಅಪರೂಪದ ಅವಕಾಶ. ಕೆಲವೊಂದು ರಾಶಿಗಳಿಗೆ 1, 2 ಸಿಗುತ್ತೆ, ಕೆಲವೊಂದು ರಾಶಿಗಳಿಗೆ 3, 4 ಅಷ್ಟೇ ಸಿಗುತ್ತೆ. ಹೀಗೆ 5, 6 ಗ್ರಹಗಳು ಈಗ ಉತ್ತಮವಾಗಿ ಫಲ ಕೊಡುವಂಥ ಅಪರೂಪದ ಕೆಲವು ರಾಶಿಗಳಲ್ಲಿ ಈ ತಿಂಗಳಲ್ಲಿ ಮೇಷರಾಶಿಯು ಒಂದಾಗಿರುತ್ತೆ. ಹಾಗಾಗಿ ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಿವೆ. ದೀರ್ಘಕಾಲದ ನಿಮ್ಮ ಅನೇಕ ಯೋಜನೆಗಳಿದ್ರೆ ಆ ಯೋಜನೆಗಳು ಈಗ ಸಾಕಾರ ಆಗುವಂಥದ್ದು. ಇನ್ನು ವೃತ್ತಿ, ವ್ಯಾಪಾರ, ಉದ್ಯೋಗ ನಡೆಸುವಂಥ ವಿಷಯದಲ್ಲಿ ಬಂದರೆ ಅವರವರ ವ್ಯಾಪಾರದಲ್ಲಿ ವೃತ್ತಿಯಲ್ಲಿ ಅಭಿವೃದ್ಧಿ ಆಗಲಿದೆ, ಹೊಸದರ ಆರಂಭಕ್ಕೆ ಚಾಲನೆ ಸಿಗಲಿದೆ. ಇನ್ನು ಆರೋಗ್ಯದ ವಿಚಾರವಾಗಿ ಏನೋ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಅದೀಗ ಪರಿಹಾರ ಆಗಿ ಆರೋಗ್ಯ ಸುಧಾರಣೆ ಆಗುವಂಥದ್ದು, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆಗಳಾಗುವಂಥದ್ದು. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದರೆ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಬಹಳಷ್ಟು ಅನುಕೂಲಕರವಾದ ಫಲಿತಾಂಶಗಳು ಬರಲಿವೆ. ಯಾವುದು ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು ಅಥವಾ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ, ಜೊತೆಗೆ ಈ ಶಾಲಾ ಕಾಲೇಜುಗಳಿಗೆ ಅಡ್ಮಿಷನ್ ಮಾಡುವಂಥ ನಿಮಗೆ ಇಷ್ಟಪಟ್ಟಂತಹ ಶಾಲಾ ಕಾಲೇಜುಗಳಿಗೆ ಅಥವಾ ಅಂಥ ಕೋರ್ಸ್ಗಳಿಗೆ ನಿಮಗೆ ಅಡ್ಮಿಷನ್ಗಳು ಸಿಗುವಂಥದ್ದು, ಸೀಟುಗಳು ಸಿಗುವಂಥ ವಿಚಾರಕ್ಕೆ ಇರ್ಬೋದು. ಅದೇ ರೀತಿ ಈ ಯುವಕರು ಅಥವಾ ಉದ್ಯೋಗ ಅಪೇಕ್ಷೆಗಳಿದ್ದರೆ ಉದ್ಯೋಗಕ್ಕೆ ಹುಡುಕುವಂಥವ್ರು, ಉದ್ಯೋಗವನ್ನು ಪ್ರಯತ್ನ ಪಡುವಂಥವ್ರು ಅಂಥವರಿಗೆ ಉದ್ಯೋಗ ಅಪೇಕ್ಷೆಗಳಿಗೆ, ನಿರುದ್ಯೋಗಿಗಳಿಗೆ ಸಹ ಉದ್ಯೋಗದ ವಿಶೇಷವಾದ ಲಾಭ ಅವಕಾಶವು ಈ ತಿಂಗಳಲ್ಲಿ ಒದಗಿ ಬರುತ್ತೆ. ಅಲ್ಲಿ ವಿಶೇಷವಾಗಿ ಗುರು ಅನುಗ್ರಹ, ಶುಕ್ರ ಅನುಗ್ರಹ, ಜೊತೆಗೆ ಮಧ್ಯೆ ಬರತಕ್ಕಂಥ ರವಿ ಅನುಗ್ರಹ, ಅಲ್ಲದೆ ಇತರ ಎಲ್ಲ ಗ್ರಹಗಳ ಒಂದು ಪೂರಕವಾದ ಅಂಶ ನಿಮಗೆ ಸಹಾಯವನ್ನು ಮಾಡಲಿದೆ. ಇನ್ನು ಶನಿ ಮಹಾರಾಜರು ಸಹ ನಿಮಗೆ ಪೂರಕವಾಗಿರೋದ್ರಿಂದ ಎಲ್ಲ ಕೆಲಸದಲ್ಲಿ ಬೇಗ ಬರುತ್ತೆ. ಶನಿ ಮಹಾರಾಜರ ವಿರುದ್ಧವಾಗಿ ಯಾವುದೇ ಕೆಲಸಗಳು ನಿಧಾನ ಆಗುವಂಥದ್ದು. ಆದರೆ ಈಗ ನಿಮಗೆ ಶನಿ ಮಹಾರಾಜರು ಲಾಭದಲ್ಲಿ ಇರುವಂಥ ಕಾಲದಲ್ಲಿ ವಿಶೇಷವಾಗಿ ಎಲ್ಲ ಕೆಲಸಗಳು ವೇಗವಾಗಿ ಆಗುತ್ತೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ಇನ್ನು ಇದಲ್ಲದೆ ಯುವಕರು, ವಿದ್ಯಾರ್ಥಿಗಳಲ್ಲದೆ ಇನ್ನಿತರ ವರ್ಗದವರಿಗೆ ಸಹ ಯಾರು ಉದ್ಯಮ ಮಾಡ್ತಾರೋ, ವ್ಯಾಪಾರ ನಡೆಸ್ತಾರೋ, ಅಥವಾ ಕೈಗಾರಿಕೆ, ಹೈನುಗಾರಿಕೆ ಅಥವಾ ತೋಟಗಾರಿಕೆ, ಇನ್ಯಾವುದೋ ಕೃಷಿ ಉತ್ಪನ್ನ ಮಾಡ್ತಾರೋ, ಮಾರಾಟ ಮಾಡ್ತಾರೋ, ವ್ಯಾಪಾರ ಮಾಡ್ತಾರೋ ಅಂಥವರಿಗೂ ಅವರವರ ಒಂದು ವೃತ್ತಿಯಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಪ್ರಗತಿದಾಯಕ ಲಕ್ಷಣ ಇದೆ. ಲಾಭ ಆದಾಯ ಹೆಚ್ಚಳ ಆಗುವಂಥದ್ದು, ಅನಿರೀಕ್ಷಿತ ಧನ ಆಗಮ ಆಗುವಂಥದ್ದು. ಜೊತೆಗೆ ಇದಲ್ಲದೆ ಸರ್ಕಾರದ ಮೂಲದ ಯಾವುದೇ ಯೋಜನೆಗಳ ಲಾಭ ಅಥವಾ ಇನ್ನಿತರ ಯಾವುದೇ ನಿಮಗೆ ಸಬ್ಸಿಡಿ ಇತ್ಯಾದಿಗಳ ವಿಚಾರ ಅವೆಲ್ಲವೂ ಈಗ ವೇಗವಾಗಿ ನಿಮ್ಮ ಪರವಾಗಿ ಕೆಲಸ ಕಾರ್ಯಗಳು ಆಗಲಿವೆ. ಅದರಲ್ಲೂ ವಿಶೇಷವಾಗಿ ಈ 15ರಿಂದ ನಿಮಗೆ ರವಿಯ ಅನುಗ್ರಹ ಆಗಲೇ ಹೇಳಿದರೆ ನಿಮಗೆ ಪ್ರಾರಂಭದಿಂದ ನಿಮಗೆ ಗುರು, ಶನಿ, ಶುಕ್ರ, ಕೇತುರು ನಿರಂತರವಾಗಿ ತಿಂಗಳು ಪೂರ್ತಿ ಪೂರಕವಾಗಿ ಇರ್ತಾರೆ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಈ ತಿಂಗಳಲ್ಲಿ 15ರಿಂದ ನಿಮಗೆ ರವಿ ಅನುಗ್ರಹ ಬರುವಂಥದ್ದು. ಆ ರವಿ ಅನುಗ್ರಹ 15ರಿಂದ ಬರ್ತಿದ್ದಂಗೆ ನಿಮಗೆ ಯಾವುದೋ ಕೋರ್ಟ್ ಕಚೇರಿ ಕೆಲಸ ಇರ್ಬೋದು, ಅಥವಾ ಯಾವುದೇ ರೀತಿಯ ವಾದ ವಿವಾದಗಳಿರ್ಬೋದು, ಅಥವಾ ಯಾವುದೇ ರೀತಿಯ ನಿಮ್ಮ ಕೌಟುಂಬಿಕ ಸಮಸ್ಯೆ, ಇನ್ನಿತರ ಸಮಸ್ಯೆಗಳು ಅವೆಲ್ಲ ನಿವಾರಣೆಯಾಗಿ ಹೆಚ್ಚಿನ ಒಂದು ಮನಸ್ಸಿಗೆ ನೆಮ್ಮದಿ, ಶಾಂತಿಗಳು ದೊರೆಯುತ್ತೆ. ಜೊತೆಗೆ ಸರ್ಕಾರ ಮೂಲದ ಕೆಲಸ ಕಾರ್ಯಗಳೆಲ್ಲ ವಿಜಯ ಆಗುವಂಥದ್ದು. ಅದೇ ರೀತಿ ಬುಧ ಅನುಗ್ರಹ ನಿಮಗೆ ತಿಂಗಳ 13ರವರೆಗೆ ಇರುತ್ತೆ. ಆ ಬುಧ ಅನುಗ್ರಹದಿಂದ ಒಂದು ಬುಧನ ಒಂದು ರಾಶಿ ಪರಿವರ್ತನೆ 13ರ ಬಳಿಕ ಆಗಲಿದೆ, 14ಕ್ಕೆ ಆಗಲಿದೆ. ಹಾಗೆ 13ರವರೆಗೆ ನಿಮಗೆ ಇರುವಂತಹ ಬುಧನು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದು ಕೊಡ್ತಾನೆ. ಹಣಕಾಸಿನ ವಿಚಾರವಾಗಿ ಹೆಚ್ಚಿನ ಒಂದು ಪ್ರಯೋಜನಗಳಾಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ನೆಮ್ಮದಿ, ಇನ್ನು ಕೆಲವರಿಗೆ ಬಡ್ತಿ, ಪ್ರಮೋಷನ್ದಂತಹ ಘಟನೆಗಳು ಜರುಗ್ಬೋದು. ಇನ್ನು ಕೆಲವರಿಗೆ ಟ್ರಾನ್ಸ್ಫರ್ಗೆ ಅಪೇಕ್ಷೆ ಪಡೋರಿಗೆ ಅವರು ಇಷ್ಟಪಟ್ಟಂತಹ ಒಂದು ಸ್ಥಳಗಳಿಗೆ ವರ್ಗಾವಣೆ, ಟ್ರಾನ್ಸ್ಫರ್ನ ಒಂದು ಅವಕಾಶಗಳು ಸಿಗ್ಬೋದು. ಹಾಗೆಯೇ ಶುಕ್ರನು ನಿಮಗೆ ವಿಶೇಷವಾಗಿ ಲಾಭ ಸ್ಥಾನದಲ್ಲಿ ಇರ್ತಾನೆ. ಆತನು ಲಾಭ ಸ್ಥಾನದಲ್ಲಿ ವಿಶೇಷವಾಗಿ ಆತನು ಧನವನ್ನು, ನಮಗೆ ಲಾಭವನ್ನು, ಸುಖವನ್ನು, ಯಶವನ್ನು ಕೊಡ್ತಾನೆ. ಅದೇ ರೀತಿ ಬರುವಂತಹ ಒಂದು ವಿಶೇಷವಾಗಿ ಶುಕ್ರನ ಪರಿವರ್ತನೆ 12ನೇ ತಾರೀಕು ಆಗುತ್ತೆ. ಆ ಬಳಿಕವೂ ನಿಮಗೆ ವಿಶೇಷವಾದ ಶುಭಫಲವನ್ನು ಶುಕ್ರನು ಕೊಡ್ತಾಯಿದ್ದಾನೆ. ಹಾಗಾಗಿ ನಿಮಗೆ ಧನಸ್ಥಾನ ಮತ್ತು ತೃತೀಯ ಸ್ಥಾನದಿಂದ ಶುಕ್ರನ ವಿಶೇಷವಾದ ಅನುಗ್ರಹ, ಲಾಭ ಸ್ಥಾನದಲ್ಲಿ ಶನಿ ಮಹಾರಾಜ ಅನುಗ್ರಹ, ಷಷ್ಠದಲ್ಲಿ ಕೇತುವಿನ ವಿಶೇಷವಾದ ಬೆಂಬಲ, ಅಲ್ಲದೆ ಸೂರ್ಯ ಅನುಗ್ರಹ, ಚಂದ್ರ ಅನುಗ್ರಹ ಮಧ್ಯೆ ಮಧ್ಯೆ ಸಿಗ್ತಾ ಇರೋ ಕಾರಣ ಹೆಚ್ಚಿನ ಒಂದು ಉತ್ತಮವಾದ ನಿರೀಕ್ಷೆಯನ್ನು ಇಟ್ಕೋಬೋದು. ಎಲ್ಲ ವರ್ಗದವರಿಗೂ, ಮಹಿಳೆಯರಿರ್ಬೋದು, ಗೃಹಿಣಿಯರಿರ್ಬೋದು, ಅಥವಾ ಇನ್ಯಾವುದೋ ವೃತ್ತಿ ವ್ಯಾಪಾರದವರು, ಉದ್ಯೋಗದವರು ಇರ್ಬೋದು, ಅವರಿಗೆ ಈಗ ಮನಃಶಾಂತಿಯು, ನೆಮ್ಮದಿಯು, ಆರೋಗ್ಯ ಸುಧಾರಣೆಯು, ಜೊತೆಗೆ ಹಣಕಾಸಿನ ಹರಿವು ಚೆನ್ನಾಗಿ ಆಗುವಂಥದ್ದೆಲ್ಲ ಸಿಗಲಿದೆ ಜೂನ್ ತಿಂಗಳಲ್ಲಿ ಮೇಷರಾಶಿಗೆ. ಹಾಗಾಗಿ ಸಕಲ ಸಿದ್ಧಿ ಅಭಿವೃದ್ಧಿ ಎಂಬ ಒಂದು ಅಲ್ಲಿ ಟ್ಯಾಗ್ ಲೈನನ್ನು ಅಲ್ಲಿ ನಿಮಗೆ ಕೊಟ್ಟಿರ್ತೇನೆ. ಹಾಗಾಗಿ ಇದನ್ನು ನೀವು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಯಾಕಂದರೆ ಕೈ ಕಟ್ಟಿ ಕುಳಿತರೆ ಯಾವುದೋ ಕೆಲಸವು ಸಾಗದು ಒಂದು ಗಾದೆ ಮಾತಿದೆ. ಹಾಗಾಗಿ ನಾವು ಇಂಥ ಒಂದು ಉತ್ತಮ ಕಾಲದಲ್ಲಿ ನಮ್ಮ ಒಂದು ಯೋಜನೆಗಳನ್ನು ಸಾಕಾರಗೊಳಿಸಲಿಕ್ಕೆ ಕಾರ್ಯಪ್ರವೃತ್ತರಾಗಲಿ, ಕ್ರಿಯಾಶೀಲರಾಗಿ ಈಗ ಎಲ್ಲ ಈ ಅವಕಾಶವನ್ನು, ಸದವಕಾಶವನ್ನು ಬಳಸಿಕೊಳ್ಳುವಂಥ ಕೆಲಸಗಳನ್ನು ಮೇಷರಾಶಿಯವರು ಮಾಡಬೇಕು. ಜೊತೆಗೆ ಕೆಲವೊಂದು ಎಚ್ಚರಿಕೆ ಮಾತು ಸಹ ಇದೆ. ಅಲ್ಲಿ ಆರೋಗ್ಯ ಮತ್ತು ಮಾತು ಎಚ್ಚರ ಅಂತ ಕೊಟ್ಟಿದ್ದೇನೆ. ಆರೋಗ್ಯ ಮತ್ತು ಮಾತುಗಳ ಬಗ್ಗೆ ಎಚ್ಚರ ಅಂತ. ಆರೋಗ್ಯ ಬಗ್ಗೆ ಯಾಕಂದರೆ ಅಲ್ಲಿ ಕೆಲವೊಂದು ಗ್ರಹಗಳ ವೈರುಧ್ಯ ನಿಮಗಿರುತ್ತೆ. ಉದಾಹರಣೆ ಕೇಳಬೇಕಾದ್ರೆ ಅಲ್ಲಿ ರಾಹು ನಿಮಗೆ ವೈರುಧ್ಯ ಇರುತ್ತೆ. ರಾಹು ನಿಮಗೆ 12ನೇ ಭಾವದಲ್ಲಿರುವಂಥ ರಾಹು ವಿಶೇಷವಾಗಿ ಆರೋಗ್ಯದ ಮೇಲೆ ಸ್ವಲ್ಪ ಕೆಡುಕನ್ನು ಉಂಟು ಮಾಡೋದು. ಅದೇ ರೀತಿ ನಿಮ್ಮ ರಾಶ್ಯಾಧಿಪತಿಯಾದ ಮಂಗಳನು ನಿಮಗೆ ಪೂರಕವಾಗಿರೋದಿಲ್ಲ. ಆತನು ನಿಮ್ಮ ರಾಶಿಗೆ ಬರ್ತಾನೆ, ಜನ್ಮ ರಾಶಿಗೆ ಬರ್ತಾನೆ. ಯಾವಾಗ ಜನ್ಮ ರಾಶಿಗೆ ಮಂಗಳ ಆಗಲಿ, ಗುರು ಆಗಲಿ, ಬುಧ ಆಗಲಿ ಬಂದಾಗ, ಶನಿ ಆಗಲಿ ಬಂದಾಗ ಆರೋಗ್ಯದ ಮೇಲೆ ಸ್ವಲ್ಪ ವ್ಯತ್ಯಾಸಗಳು ಆಗುವಂಥದ್ದು ಕಂಡು ಬರ್ತವೆ. ಹಾಗಾಗಿ ಈಗ ನಿಮ್ಮ ಜನ್ಮ ರಾಶಿಗೆ ಅಲ್ಲಿ ಮಂಗಳನ ಪ್ರವೇಶ ಇದೆ. ಮಂಗಳನು ತಿಂಗಳ ಪೂರ್ತಿ ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಆರಂಭದಿಂದ, ಜೂನ್ ಆರಂಭದಿಂದ ತಿಂಗಳ ಕೊನೆವರೆಗೂ ಆತನು ಅಲ್ಲೇ ಇರ್ತಾನೆ. ಹಾಗಾಗಿ ಜೂನ್ ತಿಂಗಳಲ್ಲಿ ನೀವು ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಖಂಡಿತ ಬೇಕಾಗುತ್ತೆ. ಆರೋಗ್ಯ ಮತ್ತು ಮಾತಿನ ಬಗ್ಗೆ ಎಚ್ಚರ. ಹಾಗಾಗಿ ರಾಹು ನಿಮ್ಮ ಮಾತನ್ನು ತಪ್ಪಿಸ್ತಾನೆ. ಮಾತಿನ ಬಗ್ಗೆ ಕೆಲವು ಕೆಡುಕುಗಳು ಬರುವಂಥದ್ದು. ಜೊತೆಗೆ ಅಲ್ಲಿ ಬುಧಾನುಗ್ರಹ ನಿಮಗೆ 14ರಿಂದ ಬುಧಾನುಗ್ರಹ ಇರೋದಿಲ್ಲ. ಬುಧನ ಪರಿವರ್ತನೆ ಮಿಥುನಕ್ಕಾಗತ್ತೆ. ಆವಾಗಲೂ ನಿಮಗೆ ಸ್ವಲ್ಪ ಅಲ್ಲಿ ನಿಮ್ಮ ಮಾತಿಗೆ ಸ್ವಲ್ಪ ಮಾತಿನಲ್ಲಿ ಚಕಮಕಿ ಬರುವಂಥದ್ದು, ಮಾತಿನ ಜಗಳ ಬರುವಂಥದ್ದು, ನಿಮ್ಮಿಂದ ಅವಾಚ್ಯ ಶಬ್ದಗಳು ಬರುವಂಥದ್ದು, ಮನೆಯಲ್ಲೂ ಕಲಹ ಬರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಬರ್ಬೋದು, ತಂದೆ ಮಕ್ಕಳ ಮಧ್ಯೆ, ಅಥವಾ ನಿಮ್ಮ ಸಹೋದ್ಯೋಗಿಗಳ ಜೊತೆ, ಅಥವಾ ಮೇಲಾಧಿಕಾರಿ ನಿಮ್ಮ ಬಾಸ್ ಜೊತೆಗೆ, ಈ ರೀತಿ ಮಾತಿನ ಬಗ್ಗೆ ಚಕಮಕಿಗಳು ಬರುವಂಥದ್ದು. ಆರೋಗ್ಯದ ಬಗ್ಗೆ ಸಹ ಸ್ವಲ್ಪ ಕಾಳಜಿ ಬೇಕು. ಆರೋಗ್ಯದಲ್ಲಿ ಬಾಡಿಯಲ್ಲಿ ಹೀಟ್ ಹೆಚ್ಚಳ ಆಗುವಂಥದ್ದು, ಆಹಾರ ದೋಷದಿಂದ ಆ್ಯಸಿಡಿಟಿ, ಹೊಟ್ಟೆ ನೋವೆಲ್ಲ ಬರುವಂಥದ್ದು, ಅಥವಾ ಹವಾಮಾನ ವೈಪರೀತ್ಯ ಏನೋ ತೊಂದರೆಗಳಾಗುವಂಥದ್ದು. ಹಾಗಾಗಿ ಆರೋಗ್ಯ ಮತ್ತು ಮಾತಿನ ಬಗ್ಗೆ ನೀವು ಜೂನ್ ತಿಂಗಳಲ್ಲಿ ನಿರಂತರವಾಗಿ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಜೊತೆಗೆ ಇನ್ನು ಕೆಲವೊಂದು ನಿಮಗೆ ಈ ನಂಬಿಸಿ ಮೋಸ ಮಾಡುವಂಥ ಘಟನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಈ ಮಂಗಳ ರಾಹುಗಳ ವೈಪರೀತ್ಯದ ಕಾರಣವಾಗಿ ಕೆಲವೊಮ್ಮೆ ಯಾರಾದರೂ ನಿಮಗೆ ಸುಳ್ಳು ಹಣ ಹೇಳಿ ನಂಬಿಸಿ ಮೋಸ ಮಾಡೋದಾಗಲಿ, ಅದು ಸುಳ್ಳು ಆಶ್ವಾಸನೆ ಕೊಟ್ಟು ನಿಮಗೆ ತೊಂದರೆಗಳು ಮಾಡೋದಾಗಲಿ, ಅಥವಾ ಈ ಆನ್ಲೈನ್ ಆಫ್ಲೈನಲ್ಲಿ ನೀವು ವಂಚನೆಗೆ ಒಳಗಾಗುವಂಥ ಸಾಧ್ಯತೆ, ಆ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ವಿಶೇಷವಾಗಿ ಈ ಒಂದು ವಂಚನೆಗೆ ಒಳಗಾದಂತೆ ಜೊತೆಗೆ ಆರೋಗ್ಯದ ವಿಚಾರ, ಮಾತಿನ ವಿಚಾರ ಸ್ವಲ್ಪ ಗಮನ ಖಂಡಿತ ಜೂನ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಬೇಕಾಗುತ್ತೆ. ಇನ್ನು ಈಗಾಗಲೇ ಯಾರಿಗೆ ಆರೋಗ್ಯ ಸಮಸ್ಯೆ ಇದೆ, ಉದಾಹರಣೆಗೆ BP, sugar, ಅಸ್ತಮನೋ, ಅಲರ್ಜಿನೋ ಏನಾದರೂ ಇಂಥ ಜಾಯಿಂಟ್ ಪೇನೋ ಇದ್ದಂಥವ್ರು ಈ ಕಾಲದಲ್ಲಿ ಸ್ವಲ್ಪ ಇನ್ನಷ್ಟು ಹೆಚ್ಚಿನ ಒಂದು ಕಾಳಜಿ ಬೇಕಾಗುತ್ತೆ. ಯಾಕಂದರೆ ಇದ್ದಂತಹ ತೊಂದರೆಗಳು ಮತ್ತೆ ಉಲ್ಬಣ ಆಗ್ಬೋದು, ಹೆಚ್ಚಳ ಆಗ್ಬೋದು. ಹಾಗಾಗಿ ಅದಕ್ಕೆ ಸೂಕ್ತವಾದ ಔಷಧೋಪಚಾರ, ವೈದ್ಯರ ಭೇಟಿ, ಅಥವಾ ಕಾಲ ಕಾಲಕ್ಕೆ ತಪಾಸಣೆ, ಪೀರಿಯಾಡಿಕಲ್ ಚೆಕಪ್ ಅಂತ ಹೇಳ್ತಾರೆ, ಅವೆಲ್ಲ ಚೆನ್ನಾಗಿ ನೀವು ಮಾಡಿಕೊಳ್ಬೇಕಾಗತ್ತೆ ಮೇಷರಾಶಿಯವರು. ಈಗ ಇವೆಲ್ಲವೂ ಸಾಮಾನ್ಯವಾಗಿ ತಿಂಗಳಲ್ಲಿ ಬರುವಂಥ ಒಂದು ವಿಚಾರವನ್ನು ಹೇಳಿದ್ದೇನೆ. ಇನ್ನು ಈ ತಿಂಗಳಲ್ಲಿ ನಿಮಗೆ ಮಧ್ಯೆ ಮಧ್ಯೆ ಬರುವಂಥ ಈ ಡೇಟ್ಗಳಿಗೆ ಅನುಸಾರವಾಗಿ, ತಾರೀಕಿಗೆ ಅನುಸಾರವಾಗಿ ಯಾವ ದಿನಾಂಕಗಳು ಸ್ವಲ್ಪ ಉತ್ತಮ ಇದೆ, ಯಾವ ದಿನಾಂಕಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅಂತ. ಸಾಮಾನ್ಯವಾಗಿ ಈಗ ತಿಂಗಳ ಆರಂಭದಲ್ಲಿ 1, 2, 1, 2ರಲ್ಲಿ ನಿಮಗೆ ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಎಲ್ಲ ಪರವಾಗಿಲ್ಲ ಜೂನ್ 1, 2ರಲ್ಲಿ. ಹಾಗಾಗಿ ಅಲ್ಲಿ ಆರೋಗ್ಯ, ಹಣಕಾಸು ವಿಚಾರ ನೀವು ಚಿಂತೆ ಪಡಬೇಕಾಗಿಲ್ಲ. ಆ ದಿನ ಸ್ವಲ್ಪ 1, 2ರಲ್ಲಿ ಸ್ವಲ್ಪ ವೈಯಕ್ತಿಕವಾಗಿ ಜಗಳಗಳು, ತೊಂದರೆಗಳು ಬರುವಂಥದ್ದು, ಮಾತಿನ ಚಕಮಕಿಗಳು ಬರುವಂಥದ್ದು ಇಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಜೂನ್ 1, 2ರಲ್ಲಿ ಸ್ವಲ್ಪ ಮಾತಿನ ಬಗ್ಗೆ ಜೊತೆಗೆ ನಿಮ್ಮ ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಇನ್ನು 3, 4ರಲ್ಲಿ ವಿಶೇಷವಾದ ಶುಭಫಲ ಬರುತ್ತೆ ಖಂಡಿತ. ಆ 3, 4ರಲ್ಲಿ ವಿಶೇಷವಾದ ಆರೋಗ್ಯ, ಯಶಕೀರ್ತಿ, ಲಾಭ ಸಿಗುವಂಥದ್ದು, ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಆಗುವಂಥದ್ದು, ಜೊತೆಗೆ ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿ ಕೆಲಸಗಳು ಸಹ ಬೇಗ ಬೇಗನೆ ಕೆಲಸಗಳಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶಗಳಲ್ಲಿ ಬರುತ್ತವೆ. ಭಾಳಷ್ಟು ಉತ್ತಮ ಫಲಗಳನ್ನ ಈ ಜೂನ್ 3, 4ರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು 5, 6, 5, 6ರಲ್ಲಿ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಆ ದಿನಗಳ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಕಷ್ಟ ನಷ್ಟಗಳಾಗುವಂಥದ್ದು, ಹಣಕಾಸಿನ ಬಗ್ಗೆ ಸಹ ಎಚ್ಚರಿಕೆ ಬೇಕಾಗತ್ತೆ. ಇಲ್ಲದೆ ಕೆಲವೊಮ್ಮೆ ನಿಮಗೆ ಕೆಲವರು ನಂಬಿಸಿ ಮೋಸ ಮಾಡುವಂಥ ವಿಚಾರ ಆಗಲೇ ಹೇಳಿದರೆ ಅಂಥ ಕೆಲಸಗಳು 5, 6ರಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು 7, 8, 9, 7, 8, 9 ನಿಮಗೆ ಅತ್ಯಂತ ಶುಭ ಫಲವನ್ನು ಕೊಡುವಂಥ ದಿನಗಳು. ಆ ದಿನಗಳಲ್ಲಿ ನಿಮಗೆ ಇಷ್ಟಾರ್ಥಗಳು, ಲಾಭಗಳು ಸಿದ್ಧಿಯಾಗುವೆ. ಮನಸ್ಸಿಗೆ ಒಪ್ಪತಕ್ಕಂಥ ಕೆಲಸಗಳಾಗುವಂಥದ್ದು, ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು, ದೂರ ಪ್ರಯಾಣದ ಅವಕಾಶ, ಹಣಕಾಸಿನ ಲಾಭಗಳು ಚೆನ್ನಾಗಿ ಆಗುವಂಥದ್ದು. ಆ ಬಳಿಕ 10, 11 ಅಷ್ಟು ಉತ್ತಮ ಇಲ್ಲ. 10, 11ರಲ್ಲಿ ಮಾತಿನ ಚಕಮಕಿ, ಬಂಧುಗಳಲ್ಲಿ ಜಗಳ, ಚಿಂತೆ ಆಗುವಂಥದ್ದು, ಮಾತಿನಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ತಮ್ಮ ಪತಿ ಪತ್ನಿ ಮಧ್ಯೆ, ತಂದೆ ತಮ್ಮ ಮಕ್ಕಳ ಮಧ್ಯೆ ಎಲ್ಲ ಮಾತಿನ ಚಕಮಕಿಗಳು ಆಗುವಂಥ ಸಾಧ್ಯತೆ ಇರುತ್ತೆ. 10, 11ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಜೂನ್ 12, 13 ಸಾಮಾನ್ಯ ದಿನ ಆಗಿರುತ್ತೆ. ಈ ದಿನವೂ ಸಹ ಹಾಗೆ ನಿಮಗೆ ಕಿರಿಯರಲ್ಲಿ ವಿರೋಧ ಬರುತ್ತೆ, ಕಿರಿಯರಲ್ಲಿ ಜಗಳ ಬರುತ್ತೆ, ಅಥವಾ ಕಿರಿಯರಿಂದ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಈ ಸರ್ಕಾರಿ ರೂಲ್ಸ್ ಬ್ರೇಕ್ ಮಾಡುವಂಥದ್ದು, ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡೋ ಅವೆಲ್ಲ ಮಾಡಿದಾಗ ನಿಮಗೆ ತೊಂದರೆಗಳಿಗೆ ಸಿಲುಕೊಳ್ಳುವಂಥ ಸಾಧ್ಯತೆ 12, 13ರಲ್ಲಿ ಬರ್ಬೋದಾಗಿದೆ. 14, 15, 16 ನಿಮಗೆ ಅತ್ಯಂತ ಶುಭ ದಿನ ಜ್ಞಾಪಿಸಿಕೊಳ್ಳಿ. 14, 15 ಅಂದರಲ್ಲಿ ಅನೇಕ ಶುಭ ಫಲಗಳು ಆಗಲವೇ, ಇಷ್ಟಾರ್ಥಗಳು ಆಗಲವೇ. ಯಾವುದೇ ಕೆಲಸ ಕಾರ್ಯಗಳ ಆ ದಿನ ಪ್ರಯತ್ನ ಮಾಡಿ. ಇಂದಿನಿಂದ ನಿಮಗೆ ವಿಶೇಷವಾಗಿ ಅಲ್ಲಿ ರವಿಯ ಅನುಗ್ರಹ ಆರಂಭ ಆಗುತ್ತೆ. 14, 15, 16ರಲ್ಲಿ ಅಲ್ಲಿ ವಿಶೇಷವಾಗಿ ಸೂರ್ಯನ ಪರಿವರ್ತನೆ 14ರ ರಾತ್ರಿ ಆಗುತ್ತೆ. ಹಾಗೆ 15, 16 ವಿಶೇಷವಾಗಿ ನಿಮಗೆ ಸೂರ್ಯ ಅನುಗ್ರಹ ಬರುತ್ತೆ. ವಿಶೇಷವಾಗಿ ಪಂಚಗ್ರಹಗಳ ಬೆಂಬಲ ಬರುತ್ತೆ. ಹಾಗಾಗಿ ಈ 3 ದಿನಗಳನ್ನು 14, 15 ಅಂದರಲ್ಲಿ ಯಾವುದೇ ಕೆಲಸ ಕಾರ್ಯಗಳಿಗೆ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು 17, 18 ಉತ್ತಮ ದಿನವಾಗಿರುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ದೂರ ಪ್ರಯಾಣದ ಅವಕಾಶ, ಬಂಧು ಮಿತ್ರರ ಸಹಕಾರ. ಹಾಗಾಗಿ 15, 16, 17, 18 ನಿರಂತರವಾಗಿ 5 ದಿನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ 19, 20, 21 ಅಷ್ಟು ಉತ್ತಮ ಇಲ್ಲ. ಆ 3 ದಿನಗಳಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹಣಕಾಸಿನ ಖರ್ಚುಗಳು ಹೆಚ್ಚಾಗುವಂಥದ್ದೆಲ್ಲ ಸಾಧ್ಯತೆ 19, 20, 21ರಲ್ಲಿ ಬರ್ಬೋದಾಗಿದೆ. ಇನ್ನು 22, 23 ಸಾಮಾನ್ಯ ದಿನ, ಯಾವುದೇ ರೀತಿಯ ಹೆಚ್ಚಿನ ಬದಲಾವಣೆಗಳಿಲ್ಲ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೀತಾ ಇರುತ್ತೆ. ಇನ್ನು 24, 25 ಅತ್ಯಂತ ಶುಭ ದಿನ ಆಗಿರುತ್ತೆ. 24, 25, 26, 27 ಈ 4 ದಿನಗಳು, 24ರಿಂದ 27 4 ದಿನಗಳು ನಿಮಗೆ ಲಾಭವನ್ನು, ಶುಭವನ್ನು, ಯಶವನ್ನು ತಂದುಕೊಳ್ಳಲಿದೆ. ಜೊತೆಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧು ಮಿತ್ರರ ಒಂದು ಭೇಟಿಯಾಗುವಂಥ ಅವಕಾಶ, ದೂರ ಪ್ರಯಾಣದ ಅವಕಾಶ. ಇನ್ನು ವಿದ್ಯಾರ್ಥಿಗಳಿಗೆ ಸಹ ಈ ಕಾಲದಲ್ಲಿ ಸೀಟು ಸಿಗುವಂಥದ್ದು ಅಥವಾ ಅವಕಾಶಗಳು ಸಿಗುವಂಥದ್ದು ಎಲ್ಲ ಅತ್ಯುತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು. ಇನ್ನು 28, 29 ಅಷ್ಟೇನು ಉತ್ತಮ ಇಲ್ಲ. ಆ ದಿನ ಸ್ವಲ್ಪ ನಷ್ಟ ಕಷ್ಟಗಳಾಗುವಂಥದ್ದು, ಮಾತಿನ ಜಗಳಗಳು ಬರುವಂಥದ್ದು, ದುಃಖದ ವಾರ್ತೆಗಳನ್ನು ಕೇಳುವಂಥದ್ದು ಇತ್ಯಾದಿ ಸಾಧ್ಯತೆ ಬರುತ್ತೆ. ಇನ್ನು ಕೊನೆಯ ದಿನ, ತಿಂಗಳ ಕೊನೆಯ ದಿನ 30ನೇ ತಾರೀಕು ಅತ್ಯಂತ ಶುಭವಾಗಿದೆ. ಅಂದು ಇಷ್ಟಾರ್ಥಗಳು ಸಿದ್ಧಿ, ಲಾಭವೃದ್ಧಿ, ಅನೇಕ ಹಣಗಳು ಬರುವಂಥದ್ದು, ಜೊತೆಗೆ ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು. ಇನ್ನು ವಿದ್ಯಾರ್ಥಿ ಯುವಕರಿಗೆ ಸಹ ಅನೇಕ ಅವಕಾಶಗಳನ್ನು ಸಿಗುವಂಥದ್ದು. ಮಹಿಳೆಯರು ಗೃಹಿಣಿಯರಿಗೆ ಸಹ ನೆಮ್ಮದಿಯ ವಾತಾವರಣ.
ಹಾಗಾಗಿ ಈ ತಿಂಗಳಲ್ಲಿ ಒಂದು ಸಂಕ್ಷಿಪ್ತವಾದ ನೋಟನ್ನು ಹೇಳಿದ್ದೇನೆ. ಯಾವ ದಿನಾಂಕಗಳನ್ನು ನಾವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು, ಯಾವ ದಿನಾಂಕಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು, ಆರೋಗ್ಯ ಹಣಕಾಸು ಬಗ್ಗೆ ಎಲ್ಲ ಮುನ್ನೆಚ್ಚರಿಕೆ ಬೇಕು. ವಿಶೇಷವಾಗಿ ಈ ತಿಂಗಳಲ್ಲಿ ಆರೋಗ್ಯ ಮತ್ತು ಮಾತಿನ ಬಗ್ಗೆ ತುಂಬ ಎಚ್ಚರಿಕೆ ಈ ಮೇಷರಾಶಿಯವರಿಗೆ ಬೇಕಾಗುತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣಗಳು ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3, 6, 7, 8, 3, 6, 7, 8 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಅದೇ ರೀತಿ ಈ ಆರೆಂಜ್ ಅಥವಾ ಕಿತ್ತಳೆ ಬಣ್ಣವನ್ನು ಅಥವಾ ಆರೆಂಜ್ ಕಲರನ್ನು, ಕೇಸರಿ ಬಣ್ಣವನ್ನು ನೀವು ಈ 15ರಿಂದ ಬಳಸ್ಕೊಳ್ಬೋದು. ಜೂನ್ 15ರಿಂದ ಯಾವಾಗ ರವಿ ಅನುಗ್ರಹ ಆರಂಭ ಆಗುತ್ತೆ ಆವಾಗಿಂದ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ 1 ಅಥವಾ ನಂಬರ್ 1 15ರಿಂದ ಬಳಸ್ಕೊಳ್ಬೋದು. ಅದೇ ರೀತಿ ಬುಧಾನುಗ್ರಹ ನಿಮಗೆ 13ರವರೆಗೆ ಎಷ್ಟಿರುತ್ತೆ, ಹಾಗಾಗಿ ಜೂನ್ 13ರವರೆಗೆ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ನಂಬರ್ 5 ಅನ್ನು ಸಹ ಆವಾಗಲೂ ಬಳಸ್ಕೊಳ್ಬೋದು. ಅಲ್ಲದೆ ನೀವು ನಿಮ್ಮ ಒಂದು ಹೇಳಿದ್ದೇನೆ ಆಹಾರ ದೋಷ, ಆರೋಗ್ಯದ ಮೂಲಕ ಎಚ್ಚರ, ಮಾತಿನ ಎಚ್ಚರ ಅಂಥೇಳಿ. ಅಲ್ಲದೆ ನಿಮಗೆ ಇರತಕ್ಕಂತಹ ಈ ಒಂದು ಮಂಗಳನ ದೋಷ, ಜೊತೆಗೆ ರಾಹುವಿನ ವೈಪರೀತ್ಯ, ಜೊತೆಗೆ ಕೆಲವೊಮ್ಮೆ ಇರದೇ ಇರುವಂತಹ ಚಂದ್ರನ ಕೊರತೆ, ಇವೆಲ್ಲ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ಈ ತಿಂಗಳಲ್ಲಿ ವಿಶೇಷವಾಗಿ ಗಣೇಶನ ಭಕ್ತಿ ನಿರಂತರವಾಗಿ ಮಾಡ್ಬೋದು. ಸುಬ್ರಹ್ಮಣ್ಯ ಸ್ವಾಮಿ, ಒಂದು ಸ್ಕಂದ, ಕುಮಾರಸ್ವಾಮಿ ಅಥವಾ ಷಣ್ಮುಖ ಅಂತ ಹೇಳ್ತಾರೆ. ಹಾಗಾಗಿ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿಯನ್ನು ಮಾಡುವಂಥ ದೇವರುಗಳ ಸಂದರ್ಭ ಸುಬ್ರಹ್ಮಣ್ಯ ಅಷ್ಟೋತ್ತರ, ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಇತ್ಯಾದಿಗಳನ್ನು ಪಠಣ ಮಾಡ್ಬೋದು. ಅದೇ ರೀತಿ ಯಾವುದೇ ರೀತಿಯ ಈ ಸ್ತ್ರೀ ದೇವತೆ ಅಂದರೆ ಅಮ್ಮನವರು ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಮಂಗಳಾಂಬಿಕೆ ಅಥವಾ ಮೂಕಾಂಬಿಕೆ ಅಥವಾ ನಿಮ್ಮ ನಿಮ್ಮ ಊರಲ್ಲಿರುವಂತಹ ಯಾವುದೇ ರೀತಿಯ ಗ್ರಾಮ ದೇವತೆ, ಗ್ರಾಮ ದೇವಿಯ ಸ್ವರೂಪವನ್ನು ಅಲ್ಲಿ ಈ ತಿಂಗಳಲ್ಲಿ ನೀವು ಭಕ್ತಿ ಮಾಡ್ಬೋದು. ಅದೇ ರೀತಿ ಈಶ್ವರ ಅಥವಾ ಶಿವನ ಭಕ್ತಿ ಸಹ ಮಾಡೋದು ಅತ್ಯುತ್ತಮವಾಗಿರುತ್ತೆ. ಹಾಗಾಗಿ ಮೇಷರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಅದೃಷ್ಟ ಬಹಳ ಒಲಿಯುತ್ತೆ, ತುಂಬ ಒಂದು ಇಷ್ಟಾರ್ಥಗಳು ಆಗುತ್ತೆ. ಹಾಗಾಗಿ ನೀವು ಕಾರ್ಯಪ್ರವೃತ್ತರಾಗಿ ಧನಾತ್ಮಕ ಚಿಂತನೆಯಿಂದ ಮುಂದುವರಿಯಿರಿ, ಖಂಡಿತ ಧೈರ್ಯವಾಗಿರಿ, ಎಲ್ಲ ಕೆಲಸ ಕಾರ್ಯಗಳು ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ. ಆರೋಗ್ಯ ಮತ್ತು ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಜೂನ್ ತಿಂಗಳು ಶುಭದಾಯಕವಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.